ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ಆಲೂರು ಪಟ್ಟಣದ ಒಕ್ಕಲಿಗ ಕಲ್ಯಾಣ ಮಂಟಪದಲ್ಲಿಂದು ತಾಲೂಕು ವ್ಯಾಪ್ತಿಯ ಜನತೆಯ ಕುಂದುಕೊರತೆಗಳ ಕುರಿತು ಅಹವಾಲು ಸ್ವೀಕರಿಸಿದರು. ಹಾಸನ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ನೇತೃತ್ವದಲ್ಲಿ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯಲ್ಲಿ ಸಾವಿರಕ್ಕೂ ಅಧಿಕ ಮಂದಿ ಪಾಲ್ಗೊಂಡು ವೈಯಕ್ತಿಕ ಹಾಗೂ ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನ ಸೆಳೆದರು. ಎಲ್ಲರ ಅಹವಾಲುಗಳನ್ನು ಸಮಾಧಾನದಿಂದ ಆಲಿಸಿದ ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ನ್ಯಾಯಸಮ್ಮತ ಬೇಡಿಕೆಗಳನ್ನು ಕಾಲಮಿತಿಯೊಳಗೆ ಇತ್ಯರ್ಥಪಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರಲ್ಲದೆ ಅಧಿಕಾರಿಗಳು ಇನ್ನಷ್ಟು ಜನಪರವಾಗಿ ಕಾರ್ಯನಿರ್ವಹಿಸಬೇಕು, ಸ್ವಚ್ಛತೆ, ಶುದ್ಧ ಕುಡಿಯುವ ನೀರು ಪೂರೈಕೆ, ನಗರದ ರಸ್ತೆಗಳ ಅಭಿವೃದ್ಧಿಯತ್ತ ನಗರಸಭೆ ಗಮನ ಹರಿಸಬೇಕು ಎಂದರು. ಸಾರ್ವಜನಿಕರಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳ ಅಹವಾಲು ಸ್ವೀಕರಿಸಿದ್ದು, ಐವತ್ತಕ್ಕೂ ಹೆಚ್ಚು ಅರ್ಜಿಗಳನ್ನು ಐವತ್ತಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ಥಳದಲ್ಲಿಯೇ ದೂರುದಾರರ ಸಮ್ಮುಖದಲ್ಲಿ ವಿಚಾರಣೆ ಮಾಡಿ ಸೂಕ್ತ ಮಾಹಿತಿ ಹಾಗೂ ಪರಿಹಾರವನ್ನು ನೀಡಿದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳೇ ಹೆಚ್ಚಿವೆ, ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಇವರಿಗೆ ನ್ಯಾಯ ಒದಗಿಸಿಕೊಡಲು ಜಿಲ್ಲಾಧಿಕಾರಿಗಳು ಕೈಜೋಡಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಶಕುಂತಲಾ, ಡಿವೈಎಸ್ಪಿ ಪ್ರಮೋದ್ ಕುಮಾರ್, ಉಪವಿಭಾಗಾಧಿಕಾರಿ ಶ್ರುತಿ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಚಂದ್ರಶೇಖರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದುವರೆಗೆ ಕೇವಲ ನಲವತ್ತೊಂಬತ್ತು ಬಂದಿದೆ, ಬಹುಶಃ ಇನ್ನೂ ಬರುತ್ತೆ ಅಂತಂದು ಅನ್ಕೊಂಡಿದ್ವಿ. ಈ ಒಂದು ಅರ್ಜಿಗಳಿಗೆ ನಾವೆಲ್ಲ ಯಾವ್ಯಾವ ಇಲಾಖೆಗೆ ಏನಾದರೂ ಗುರುತರವಾದ ಸಮಸ್ಯೆಗಳಿದ್ರೆ, ಇಲ್ಲಿ ಚರ್ಚೆ ಮಾಡುವಂತಹ ಸಮಸ್ಯೆಗಳಿದ್ರೆ ನೀವು ಅದನ್ನ ರೈಸ್ ಮಾಡ್ಬೋದು. ಒನ್ ಬೈ ಒನ್, ಕನ್ಫ್ಯೂಷನ್ ಬೇಡ, ಮಾತುಗಳು ಬೇಡ. ಯಾಕೆಂದ್ರೆ ಏನು ಇದರಲ್ಲಿ ಚರ್ಚೆ ಮಾಡಿ ಏನು ನಮಗೆ ಪರಿಹಾರ ಹೇಳ್ತಾರೆ ಅನ್ನೋದನ್ನ ತಾವು ಆ, ಇದು ಮಾಡಬೇಕು. ಸೊ ಅರ್ಜಿಗಳು ಆ, ಕೇವಲ ನಲವತ್ತೊಂಬತ್ತು ಬಂದಿದೆ, ಇನ್ನೂ ಬರುತ್ತೆ. ಯಾಕೆಂದ್ರೆ ಇವಾಗಷ್ಟೇ ಪ್ರಾರಂಭ ಆಗಿದೆ, ಇನ್ನೂ ಬರುತ್ತೆ. ಸೊ ಆ ಅರ್ಜಿಗಳನ್ನೆಲ್ಲ ನಾವು ನೋಂದಣಿ ಮಾಡಿಕೊಂಡು ಹದಿನೈದು ಒಂದು ತಿಂಗಳ ಒಳಗಾಗಿ, ಒಂದು ತಿಂಗಳು ಆ, ಜಾಸ್ತಿ ದಿನ ಆಯಿತು, ಹದಿನೈದು ದಿನಗಳ ಒಳಗಾಗಿ ಸಂಬಂಧಪಟ್ಟ ಇಲಾಖೆಯವರು ತಮಗೆ ಉತ್ತರ ಕೊಡ್ತಾರೆ. ತಾವು ಅದಕ್ಕೆ ಅರ್ಜಿಗಳನ್ನ ಇಲ್ಲಿ ನೋಂದಾವಣೆ ಮಾಡಿಸಿ. ಸುಮ್ಮನೆ ಅರ್ಜಿ ಇಲ್ಲಿ ಇಟ್ಕೊಂಡು ಬಂದು ನಮ್ಮ ಮುಂದೆ ಕೊಟ್ಟರೆ ಬಹುಶಃ ಆ, ನಿರರ್ಥಕವಾಗುತ್ತೆ. ಅಂದ್ರೆ ಅರ್ಜಿಗಳನ್ನ ಅಲ್ಲಿ ನೋಂದಣಿ ಮಾಡಿಸಿದ್ರೆ ನಿಮ್ಮ ಆ, ಒಂದು ಸ್ಲಿಪ್ ಏನೋ ಕೊಡ್ತಾರೆ. ಅದು ಯಾವ ಥರ ಮೆಕ್ಯಾನಿಸಮ್ ಮಾಡಿದ್ರೆ ಅದೇ ಥರ ನಂದಕುಮಾರ್ ನಂದಕುಮಾರ್ ಅಕ್ನಾಲಜ್ಮೆಂಟ್.